ನಮಸ್ತೆ ಕ್ಯಾನ್ಸರ್, ಕರ್ಕಾಟಕ ರಾಶಿಯವರ ಒಂಚೂರು ನಿಮ್ಮನ್ನ ಪಡ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೆ ವಶೀಕರಣ ಮಾಡ್ತಾರಲ್ಲ, ಆ ಥರ ಬ್ಲ್ಯಾಕ್ ಮ್ಯಾಜಿಕ್ ನೀವು ಫಿಸಿಕಲಿ ಬೇಕು ಅನ್ನುವಂಥ ಕಾರಣಕ್ಕೆ. ಸೊ ಒಂದು ರೀತಿ ನನಗೆ ಇಲ್ಲಿ ಗೊತ್ತಿಲ್ಲ ಇಲ್ಲಿ ಹೇಳಬೇಕೋ ಹೇಳಬಾರ್ದು ಅಂತ, ಸಲಿಂಗಕಾಮಿಗಳು ಅಂತಾರಲ್ಲ ಆ ಥರನೂ ಇದೆ. ಮತ್ತು ಪ್ರೀತಿ ಹೆಸರಲ್ಲಿ ಅಥವಾ ಪ್ರೇಮದ ಹೆಸರಲ್ಲಿ ಯಾರೋ ನಿಮ್ಮನ್ನ ವಶೀಕರಿಸಿ ಇಟ್ಕೊಂಡಿದ್ದಾರೆ, ನಿಮ್ಮ ಪಾರ್ಟ್ನರ್ಶಿಪ್ಪನ್ನು ವಶೀಕರಿಸಿ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ಒಂದು ಮಗು ಹುಟ್ಟಿ ಆ ಮಗು ಮಕ್ಕಳನ್ನೇ ತಿನ್ನುವಂಥ ಸಾಧ್ಯತೆಗಳಿದೆ ಅನ್ನುವಂಥದ್ದು ಇದೆ. ಮಗು ಹುಟ್ಟಿ ಮಗುನೇ ಆ ಹುಟ್ಟಿರುವಂಥ ಮಕ್ಕಳನ್ನೇ ತಿನ್ಕೊಳ್ಳುತ್ತೆ, ಆ ಥರದ್ದೇನೋ ಇದೆ ಅನ್ನುವಂಥದ್ದು ಇದೆ. ಮುಂದಿನ ಹುಣ್ಣಿಮೆಯಲ್ಲಿ ಅಥವಾ ಅಮಾವಾಸ್ಯೆಯಲ್ಲಿ ಈ ತಿಂಗಳು ಅಥವಾ ಮುಂಬರುವಂಥ ದಿನಗಳಲ್ಲಿ ತುಂಬಾನೇ ನೆಗೆಟಿವಿಟಿ ಆಗಿರುವಂಥದ್ದು, ಮಾಡಿರುವಂಥದ್ದು, ಪ್ರಯೋಗಗಳನ್ನ ಮಾಡುವಂಥದ್ದು ಇದೆ. ಕೆಲವರು ನಿಮ್ಮಿಂದ ಮಕ್ಕಳು ಪಡ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೂ ಕೂಡ ಈ ಒಂದು ನೆಗೆಟಿವಿಟಿನ, ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿನ ಮಾಡಿದ್ದಾರೆ ಅನ್ನುವಂಥದ್ದು ಇದೆ. ಸಾರಿ ಟು ಸೇ, ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಬ್ಲ್ಯಾಕ್ ಮ್ಯಾಜಿಕ್ ಬಿಟ್ಟರೆ ಬೇರೆ ಏನೂ ಇಲ್ಲ. ಎಲ್ಲ ರೀತಿಯಲ್ಲೂ ಬ್ಲ್ಯಾಕ್ ಮ್ಯಾಜಿಕ್ ಇದೆ. It's a general reading, okay? ಇದೊಂದು ಜನರಲ್ ರೀಡಿಂಗ್, ಎಲ್ರಿಗೂ ಅನ್ವಯಿಸೋದಿಲ್ಲ. ನಿಮ್ಮಲ್ಲಿ ಯಾರ ಜೀವನ ಆದರೂ ಚೆನ್ನಾಗಿದ್ರೆ ಮೇ ಬಿ ಚೆನ್ನಾಗಿರಿ, ಇದನ್ನ ಸೀರಿಯಸ್ ಆಗಿ ತಗೊಳಕ್ ಹೋಗಬೇಡಿ ಅನ್ನುವಂಥದ್ದು ಇದೆ. ಬಟ್ ಇಲ್ಲಿ ತುಂಬಾನೇ ಒಂದು ಗ್ರೂಪೇ ಇದೆ ಇದು. ಈ ಗ್ರೂಪು ತುಂಬ ದೊಡ್ಡ ಮಟ್ಟದಲ್ಲಿ ತೊಂದರೆ ಮಾಡುತ್ತೆ, ಮಾಡ್ತಿದೆ ಅನ್ನುವಂಥದ್ದು ಇದೆ. ಅನ್ಫಾರ್ಚುನೇಟ್ಲಿ ಈ ಗ್ರೂಪ್ ಏನಿದೆ ಅಂದರೆ, ಈ ಗ್ರೂಪ್ ಎಲ್ಲ ನಿಮ್ಮದೇ ಇದೆ, ನೀವೇ ಕ್ರಿಯೇಟ್ ಮಾಡಿರುವಂಥ ಗ್ರೂಪ್ ಇದೆ, ನಿಮ್ಮದೇ ಆದ ಕಾರ್ಯವೈಖರಿ ಅನ್ನುವಂಥದ್ದು ಇದೆ. ದುಡ್ಡಿನ ವಿಚಾರದಲ್ಲಿ ನೆಗೆಟಿವಿಟಿ ಇದೆ, ದುಡ್ಡಿನ ವಿಚಾರಕ್ಕೆ ಜಗಳ ಇದೆ, ಮನಸ್ತಾಪ ಇದೆ. ಒಂದು ದೊಡ್ಡ ಗ್ರೂಪು, ಇದರಲ್ಲಿ ಫೀಮೇಲ್ಸ್ ಇದ್ದಾರೆ, ಮಕ್ಕಳಿದ್ದಾರೆ, ಒಂದಿಷ್ಟು ಪ್ರೇತಗಳನ್ನ ಇಟ್ಕೊಂಡು ಆಟ ಆಡ್ತಾರಲ್ಲ, ನೆಗೆಟಿವಿಟಿನ ಇಟ್ಕೊಂಡು ಆಟ ಆಡ್ತಾರಲ್ಲ, ಅಂಥವ್ರ ಎನರ್ಜಿ ಜಾಸ್ತಿ ಕಾಣ್ತಾ ಇದೆ. ಅವರಿಗೆ ಕರ್ಮ ರಿಟರ್ನ್ ಆಗುವಂಥ ಸಾಧ್ಯತೆ ಇದೆ. ಇದ್ರ ಎಲ್ಲದರಿಂದ ಪರಿಹಾರ ಹೇಗೆ ತಾಯಿ ಹೇಳು, ತಪ್ಪಾಗಿದೆ ಅಂತ ಯಾರೋ ಕೇಳ್ತಿದ್ದಾರೆ.
ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಿಮ್ಗೆ ಇಷ್ಟ ಬಂದಂಥ ರೀತಿಲಿ ನೀವು ಅದನ್ನ ಪರಿಹಾರ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಿರುತ್ತೆ. ಸೊ ಯಾರ್ಯಾರಿಗೆ ನಿಮ್ಮಿಂದ ಅನ್ಯಾಯ ಆಗಿದೆಯೋ ಅವರಲ್ಲಿ ಕ್ಷಮಾಪಣೆಯನ್ನ ಕೇಳಿ, ಅದಕ್ಕೆ ದೈವಗಳನ್ನ ಬಂಧ ಮಾಡಿದ್ರೆ ದೈವಗಳನ್ನ ಬಿಡುಗಡೆ ಮಾಡಿ ಕೊಡಿ. ಅವರ ಬಾಡಿನ ಗೊಂಬೆಗಳ ಮಾಡಿ ಪೀಸ್ ಪೀಸ್ ಮಾಡಿ ಏನ್ ಆಟ ಆಡಿದ್ರಿ ಅದೆಲ್ಲಾನು ಸರಿಪಡಿಸಿ, ನಿಮ್ಮಿಂದ ಯಾರ್ಯಾರಿಗೆ ಅನ್ಯಾಯ ಆಗಿದ್ಯೋ ಅವ್ರವರಿಗೆ ನ್ಯಾಯನ ವಾಪಸ್ ಕೊಡಿ. ಯಾರ್ಯಾರ ಶಕ್ತಿನ ಕಿತ್ಕೊಂಡಿದ್ದೀರೋ ಅವ್ರವರಿಗೆ ಅವರ ಪವರ್ನ ವಾಪಸ್ ಕೊಡಿ, ಶಕ್ತಿನ ವಾಪಸ್ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸಮಥಿಂಗ್ ಏನೋ ಹಾಸ್ಪಿಟ್ಲು ಜಾಸ್ತಿ ನೋಡ್ತೀರಾ ಈ ತಿಂಗಳು ಅಂತ ಅನ್ನಿಸ್ತಾ ಇದೆ. ಆಗ್ಲೇ ಹೇಳ್ದಂಗೆ again it's a general reading, take what resonate with you, leave the rest behind. But ತುಂಬಾ ದೊಡ್ಡ ಮಟ್ಟದಲ್ಲೇ ಪ್ರಯೋಗ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಪಾಸಿಟಿವ್ ಅಲ್ಲಿ ತಗೊಂಡ್ರೆ ಪಾಸಿಟಿವ್ ಆಗಿರುತ್ತೆ, ನೆಗೆಟಿವ್ ಅಲ್ಲಿ ತಗೊಂಡ್ರೆ ನೆಗೆಟಿವ್ ಆಗಿರುತ್ತೆ. ಬಟ್ ನೀವು ನೋಡ್ತಿರುವಂತ ಇಷ್ಟು ಗ್ರೂಪ್ ಏನಿದೆ, ಈ ಗ್ರೂಪ್ ಎಲ್ಲ ನಿಮ್ ಜೊತೆ ಚೆನ್ನಾಗಿರೋರೆ, ನಿಮ್ ಜೊತೆ ಸೋಷಿಯಲೈಸ್ ಆಗಿರೋರೆ. ಮತ್ತೆ ನಂಗೆ ಇಲ್ಲಿ ಜನರ ಎನರ್ಜಿಗಿಂತ ಜಾಸ್ತಿ ದುಷ್ಟಶಕ್ತಿ ಅಂತ ಕರೆಯೋದಿಲ್ಲ, ನೀವೇ ಕರ್ಕೊಂಬಂದಿರುವಂತ ಎಂಟಿಟಿ ಇರ್ಬೋದು. ಆ ಒಂದು ಏನ್ ಹೇಳೋದು, ಸತ್ತೋದವ್ರನ್ನ ಸೊ ಆತ್ಮಗಳು ಅಂತ ಕರಿತೀರಾ, ಹಿರಿಯರು ಅಂತ ಕರಿತೀರಾ, ಅಥವಾ ಕಿರಿಯರು ಅಂತ ಕರಿತೀರಾ, ಸೊ ಪವಿತ್ರರು ಅಂತ ಹೇಳ್ತೀರಾ, ದೇವರ ಸಮಾನ ಅಂತ ಹೇಳ್ತೀರಾ. ಆದ್ರೆ ಇವ್ರು ಮಾಡ್ತಿರೋ ಕೆಲ್ಸಗಳು ಯಾವುದು ಸರಿ ಇಲ್ಲ. ಯಾಕೆ ಅಂದ್ರೆ ನೀವು ಅವರಿಗೆ ಬೇರೆಯವ್ರ ಮೇಲೆ ಪ್ರಯೋಗ ಮಾಡಿ ಮಾಡಿ ಬಿಟ್ರಿ, ಯಾರ್ಯಾರಿಗೆ ಬಿಟ್ರು ಅವರೆಲ್ಲ ಸತ್ತು ಹೋದ್ರು. ಸತ್ತು ಹೋದ್ಮೇಲೆ ಅದು ಇನ್ನೆಲ್ಲಿ ಹೋಗುತ್ತೆ, ವಾಪಸ್ ನಿಮ್ಮನ್ನೇ ಹುಡ್ಕೊಂಡ್ ಬರುತ್ತೆ. ಈಗ ನಿಮ್ಗೆ ಇಷ್ಟ ಬಂದಂಗ ಅದನ್ನ ಮಾಡ್ಕೊಳ್ಳಿ, ಇಲ್ಲ ನಿಮ್ಗೆ ಯಾರು ಆ ಆಫರ್ಸ್ನ ತಂದ್ಕೊಟ್ರೋ ಅವ್ರ ಮನೆಗೇನೆ ವಾಪಸ್ ಕಳ್ಸ್ಬಿಡಿ ಅದನ್ನ ಅನ್ನುವಂಥದ್ದು ಹೇಳಬಹುದು. ಯಾಕೆಂದ್ರೆ ನಿಮ್ಗೆ ಮಾಡ್ಲಿಕ್ಕೆ ಯಾರ್ಯಾರ ಹತ್ರ ನೀವು ಹಣ ತಗೊಂಡು ಹೀಗ್ ಮಾಡ್ಕೊಡಿ, ಹೀಗ್ ಮಾಡ್ಕೊಡಿ, ಅವ್ರನ್ನ ಮಾಡ್ಕೊಡಿ, ಅವ್ರನ್ನ ಕೊಲ್ಲಿ, ಇವ್ರನ್ನ ಇದ್ ಮಾಡಿ ಅಂತ. ಸೊ ಇದರಿಂದ ಆಗುವ ಅನಾಹುತಕ್ಕೆ ಎಷ್ಟು ಬೆಲೆ ತೆರಬೇಕಾಗತ್ತೆ. ಆವಾಗ ಒಂದು 10,000 20,000 ರೂಪಾಯಿಗೆಲ್ಲ ನನ್ನ ತಮ್ಮನ್ ಬರೀ 10,000 ಕೊಟ್ಟು ಕೊಲ್ಸಿದ್ದಾರೆ ಪ್ರಯೋಗ ಮಾಡಿಸಿ. ಸೊ ನನ್ನ ತಮ್ಮ ಹೋದ, ಇವಾಗ ನಾನು ಅವರಿಗೆ 10 ಕೋಟಿ ಬೇಕಾದ್ರೂ ಕೊಡಬಲ್ಲೆ ದುಡ್ದು, ಅವರು ನನ್ನ ತಮ್ಮನ್ ವಾಪಸ್ ತಂದ್ಕೊಡಕ್ಕಾಗತ್ತಾ? ಸೊ ನಮ್ಮ ತಂದೆ ತಾಯಿನ ಹಾಗೆ ಕೊಂದ್ರು, ನಮ್ಮ ತಂದೆ ತಾಯಿನ ವಾಪಸ್ ತಂದ್ಕೊಡಕ್ಕಾಗತ್ತಾ? So it's a karma return. So ನಿಮ್ಗೆ ಪಶ್ಚಾತ್ತಾಪ ಮಾಡ್ಕೊಳ್ಳೋದಕ್ಕೆ, ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಅವಕಾಶ ಇದೆ, ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ತುಂಬಾ ಹೆವಿ ಎನರ್ಜಿ ಇದೆ, ಮಾಡಿದುಣ್ಣು ಮಹಾರಾಯ ಅನ್ನುವಂಥ ರೀತಿಲಿ ಇದೆ. ಸೊ ಒಳ್ಳೇದಾಗ್ಲಿ. ಸೊ ಇದಿಷ್ಟು ಒಂದು ಪರ್ಟಿಕ್ಯುಲರ್ ಗ್ರೂಪ್ ಇದೆ. ಸುಮಾರು ಒಂದು 500ರಿಂದ 5,000 ಜನ ಗ್ರೂಪ್ ಅಂತ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಈ ಒಂದು 500ರಿಂದ 5,000 ಗ್ರೂಪಿಗೆ ಇದೊಂದು ನನ್ನ ಕೈಲಾದಷ್ಟು ನಾನು ನಿಮಗೆ ರಕ್ಷೆ ಹಾಕಿದ್ದೀನಿ. ನನ್ನ ಕೈಲಾದಷ್ಟು ನಿಮಗೆ ಒಳಿತಾಗ್ಲಿ ಅಂತ ಪ್ರಾರ್ಥನೆನ ಮಾಡ್ತೀನಿ. ಆಂಜನೇಯನ ಆಶೀರ್ವಾದ ಅಥವಾ ಕಾಳಿಕಾ ದೇವಿಯ ಆಶೀರ್ವಾದದಿಂದ ನಿಮ್ಮ ಜೀವನ ಚೆನ್ನಾಗಿರ್ಲಿ ಅಂತ ಕೇಳ್ಕೊಳ್ತೀನಿ. ಅಥವಾ ನೀವು ಯಾವ ದೇವ್ರನ್ನ ಹಿಡ್ದು ಇಷ್ಟು ಅನಾಚಾರ ಮಾಡಿದ್ರು ಆ ದೇವಿನೇ ಹಿಡಿದು ಪ್ರಾಯಶ್ಚಿತ್ತನ್ನು ಕೂಡ ಕೇಳಿ ಕೊಡ್ತಾಳೆ ಅನ್ನುವಂಥದ್ದು. ಸೊ ಅದು ಬಿಟ್ಟು ವಾಪಸ್ ಬರೋಣ. ನಾರ್ಮಲ್ ಆಗಿ ಪಾಪ ಶ್ರಮಜೀವಿಗಳು ಯಾರಿದ್ದಾರೆ, ಕಷ್ಟಪಟ್ಟು ದುಡ್ದು ತಿನ್ನೋವಂಥವ್ರು, ಅವ್ರ ಬಗ್ಗೆ ನೋಡೋಣ. ಸೊ ಫೈನಾನ್ಷಿಯಲಿ ಸಕ್ಸಸ್ ಸಿಗುವಂಥದ್ದು, ದುಡ್ಡು ಬರುವಂಥ ಸಾಧ್ಯತೆ ಇದೆ. ಓದಿನ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ, ಒಳ್ಳೆ ರಿಸಲ್ಟ್ ಬರುವಂಥ ಸಾಧ್ಯತೆ ಇದೆ. ಯಾರಿಗೋ ಬ್ಲಡ್ ರಿಲೇಟೆಡ್ ಸಮಸ್ಯೆ ಆಗ್ಬೋದು, ತೋರಿಸ್ಕೊಂಡು ಒಂದು ಬಾಟ್ಲು ಗ್ಲುಕೋಸು ಏನೋ ಡ್ರಿಪ್ಸು ಹಾಕಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ನನ್ನ ರೀಡಿಂಗ್ ನೋಡಿ ನಿಮ್ಗೇನಾದರೂ ಭಯ ಗಾಬರಿ ಆಗಿದ್ರೆ ನೀವೇನು ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಗೇನೂ ಆಗೋದಿಲ್ಲ ಹಾಸ್ಪಿಟ್ಲಿಗೆ ಹೋಗುವಂಥದ್ದು ಅಥವಾ ಬೇರೆ ಏನೋ ಆಗುವಂಥದ್ದು. ಇಷ್ಟೊತ್ತು ಹೇಳಿದೇನಿದೆ ಅದು ಅತೀವ ಶಕ್ತಿಗಳನ್ನ ಇಟ್ಕೊಂಡು ಪ್ರಯೋಗಗಳ ಮುಖಾಂತರ ಹೆಸರು ಮಾಡಬೇಕು, ಹಣ ಮಾಡಬೇಕು ಅಂತ ಯಾರು ಕಾಯ್ತಿದ್ರು ಅವರಿಗೆ ಬಂದಂಥ ಮಾಹಿತಿ ಅದು, ನಿಮ್ಗೇನು ಆಗೋದಿಲ್ಲ ಅನ್ನುವಂಥದ್ದು ಇದೆ. ಯಾರೋ ಹೊಸ ಗಾಡಿ ತಗೊಳ್ಳುವಂಥದ್ದು, ಪಾಪುಗೆ ಇದು ಆಟ ಆಡೋಕ್ಕೆ ತಳ್ಕೊಂಡು ಹೋಗ್ತಾರಲ್ಲ ಬೇಬಿ, ಅಂದ್ರೆ ಹೊರಗಡೆ ಹೋದಾಗೆಲ್ಲ ಪಾಪುನ ಮಲಗಿಸ್ಕೊಂಡು ತಳ್ಕೊಂಡು ಹೋಗ್ತಾರಲ್ಲ ರೋಡಲ್ಲಿ, ಅದೇನು ಹೇಳ್ತಾರೆ, ಅದರಲ್ಲಿ ಪಾಪುನ ಕೂರಿಸಿ ನೀವೇನೋ ಒಂಚೂರು ಈ ಕಡೆ ತಿರುಗಿ ಮಾತಾಡ್ಬೇಕಾದ್ರೆ ಪಾಪು ಅದರಿಂದ ಎದ್ದಿ ಬಿದ್ದೋಗುತ್ತೆ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ವಯಸ್ಸಾಗಿರೋ ವ್ಯಕ್ತಿನ ಹಾಸ್ಪಿಟ್ಲಿಗೆ ಸೇರ್ಸೋದ್ರ ಮಧ್ಯೆ ಅವರು ಇಲ್ಲ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ನಿಮ್ಮ ಪಾರ್ಟ್ನರ್ನ ಆರೋಗ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಮತ್ತೆ ಇಲ್ಲಿ ಇಬ್ರು ಸಿಂಗಲ್ ಪೇರೆಂಟ್ ರಿಯೂನಿಯನ್ ಆಗ್ತಾರೆ ಅಥವಾ ಇಬ್ರು ಸಿಂಗಲ್ ಪೇರೆಂಟಿಗೆ ಮ್ಯಾರೇಜ್ ಆಗತ್ತೆ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ವಿಚಾರನೇ ಅದಾಗತ್ತೆ, ಸುದ್ದಿ ಆಗತ್ತೆ ಅನ್ನುವಂಥದ್ದು ಇದೆ. ಲೈಕ್ ಇಬ್ಬರು ಒಂದ್ ರೀತಿ ಏನ್ ಹೇಳ್ತಾರೆ, ಅವರ ಪಾರ್ಟ್ನರ್ ಎಕ್ಸ್ಪೈರ್ ಆಗಿರ್ತಾರೆ. ಸೊ ಹಾಗಾಗಿ ಅವರು ಒಂದು ಸೆಲೆಬ್ರಿಟಿ ರೇಂಜಲ್ಲಿ ಇದ್ದು ಅವರಿಬ್ರು ಒಂದ್ ರೀತಿಲಿ ಮತ್ತೆ ರಿಯೂನಿಯನ್ ಮ್ಯಾರೇಜ್ ಎನರ್ಜಿಗೆ ಬರ್ತಾರೆ, ಚೆನ್ನಾಗಿರ್ತಾರೆ, ಮಾಡಬಹುದು, ಏನು ತೊಂದರೆ ಇಲ್ಲ ಅನ್ನುವಂಥದ್ದು ಇದೆ. ಸೊ ಎಸ್ ಆಗತ್ತೆ ಮುಂದಿನ ದಿನಗಳಲ್ಲಿ ಅವರಿಗೂ ಒಂದು ಪಾಪು ಆಗತ್ತೆ, ತಪ್ಪೇನು ಇಲ್ಲ ಅಲ್ವಾ, ಮಾಡಬಹುದು.
ಸೊ ಸಾಕಷ್ಟು ವಿಚಾರಗಳಲ್ಲಿ ನೀವು ಅನ್ಕೊಂಡಿದ್ದೇನೋ ಆಗ್ದಿರಾ ಹೋಗಿ ಆಗಿಲ್ಲ, ಆಗ್ದಿರಾ ಹೋಯ್ತು ಅಂತ ಬೇಜಾರು ಮಾಡ್ಕೊಂಡಿರ್ಬೋದು. ಹಾಗೆ ಬೇಜಾರು ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ದುಡುಕಿ ನಿರ್ಧಾರನ ತಗೊಳ್ಬೇಡಿ. ನಿಮ್ಮ ಲೈಫಿಗೆ ನೀವು ಒಂದು ರೆಸ್ಪಾನ್ಸಿಬಲ್ ಆಗಿರಿ ಅನ್ನುವಂಥದ್ದನ್ನ ಹೇಳಬಲ್ಲೆ ಇಲ್ಲಿ. ಜೊತೆಗೆ ಫೈನಾನ್ಷಿಯಲಿ ಸಕ್ಸಸ್ ಬರುವಂಥ ಸಾಧ್ಯತೆ ಇದೆ, ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಎಲ್ಲೋ ಪ್ರಯಾಣ ಕೂಡ ಹೋಗ್ತೀರಾ, ಅದು ಕೂಡ ಚೆನ್ನಾಗಿದೆ. ಬಿಸ್ನೆಸ್ ಗ್ರೋತಿಂದ ಒಂದಷ್ಟು ನಾನು ಅನ್ನುವಂಥ ಗರ್ವ ನಿಮಗೆ ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಫುಲ್ ಕರ್ಲಿ ಹೇರು, ಕ್ಯಾಟೈ ಇರುವಂಥ ಗುಂಡಗಿನ ದಪ್ಪ ಮುಖ ಇರುವಂಥದ್ದು ಏನೋ ಕಾಣಿಸ್ತಾ ಇದೆ. ಮೇ ಬಿ ಆ ಥರ ಪಾಪು ಬರಲಿ ಅಂತ ನೀವು ಇಮ್ಯಾಜಿನ್ ಮಾಡ್ತಿರ್ಬೋದು. ಆ ಥರದ್ದೇ ಪಾಪು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮಕ್ಕಳನ್ನ ಆಟ ಆಡಿಸ್ತಾ ಇರ್ಬೇಕಾದ್ರೆ ವಿಶೇಷವಾಗಿ ಹುಷಾರಾಗಿ ಆಟ ಆಡಿಸಿ. ನೀವೇನೋ ಸರ್ಕಸ್ ಮಾಡಕ್ ಹೋಗಿ ಮಗು ಕಾಲು ಮುರ್ಕೊಳ್ಬಹುದು ಅಥವಾ ಮಗು ತಲೆ ಕೆಳಗಾಗಿ ನೆಲಕ್ಕೆ ಕಪ್ಪಳಿಸ್ಬಹುದು. ಹುಷಾರಾಗಿರಿ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸುವಂಥ ತಯಾರಿ ಮಾಡ್ಕೊಳ್ತಿದೆ ಅಂತ ಇದೆ ಇಲ್ಲಿ. ಸೊ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸಬಹುದು ಅನ್ನುವಂಥದ್ದು ಕೂಡ ಇದೆ. ಸೊ ಒಂದ್ ಸ್ವಲ್ಪ ವಿಚಾರಗಳಲ್ಲಿ ನಿಮ್ಗೆ ಮನಸ್ತಾಪ ಇದ್ರೆ ನಿಮ್ಮ ಪಾರ್ಟ್ನರ್ ಬಗ್ಗೆ ಕೂತು ಮಾತಾಡಿ ಸರಿಪಡಿಸ್ಕೊಳ್ಳಿ, ಇದರಿಂದ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಹೇಗೆ ಹೇಳ್ತಿದ್ದೀರಾ ಅಂತ ಯಾರೋ ಕೇಳ್ತಿದ್ದಾರೆ, ಕಾರ್ಡ್ ಇಟ್ಕೊಂಡಿದ್ದೀರಾ, ಅಲ್ಲೆಲ್ಲಾದ್ರೂ ಕಾರ್ಡ್ ಇದೆಯಾ ಅಂತ. ಖಂಡಿತವಾಗ್ಲೂ ಇಲ್ಲ, ಇದನ್ನ ನೋಡ್ತಾ ಇದ್ರೇನೆ ಹಾಗೆ ಕಾಣಿಸುತ್ತೆ. ಸೊ ಇಲ್ಲಿ ಒಂದೊಂದು ಫೇಸ್ ಕೂಡ ಎಷ್ಟು ಡೀಟೇಲ್ ಆಗಿ ಇದೆ ಅಂದ್ರೆ, ಸೊ ತುಂಬಾ ಡೀಟೇಲ್ ಆಗಿ ಇದೆ. ಸೊ ನೀವೇ ನೋಡ್ಬೋದು, ಒಂದೊಂದು ಕೂಡ ವಿತ್ ಕ್ಲಾರಿಟಿಲಿ ತೋರ್ಸುತ್ತೆ. ನೋಡಿ, ಒಂದೊಂದು ಮೆಸೇಜ್ ಕೂಡ ವಿತ್ ಕ್ಲಾರಿಟಿಲಿ ಬರುತ್ತೆ. ಖಂಡಿತವಾಗ್ಲು ಇದು 2 ಸತಿ ಈಗಾಗಲೇ ಹಚ್ಚಿದ್ರು ಇದು ಶಾಂತ ಆಗ್ತಾ ಇದೆ. ಸೊ ಕೆಲವ್ರಿಗೆ ಕ್ಷಮೆ ಇಲ್ದಿರ ಹೋಗಬಹುದು. ಸೊ ಸ್ವಲ್ಪ ನೋಡ್ಕೊಂಡು ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಯಾರೋ ದೇವಿ ನೀವು ಬಾಗ್ನ ಕೊಟ್ಟಿಲ್ಲ, ಮಡ್ಲಕ್ಕಿ ಕೊಟ್ಟಿಲ್ಲ ಅಂತ ಕಾಯ್ತಾ ಇದ್ದಾರೆ, ಹೋಗಿ ಕೊಟ್ಬಿಟ್ಟು ಬನ್ನಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾವುದೋ ಒಂದು ಋಷಿಗಳನ್ನ ಭೇಟಿ ಮಾಡಬೇಕು ಅಂತ ಹುಡುಕಾಟ ನಡೆಸ್ತಾ ಇರೋರಿಗೆ ಸೊ ಅವ್ರು ಸಿಗೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ತುಂಬಾ ವಯಸ್ಸಾಗಿರುವಂಥ ಒಂದು ಆತ್ಮ ಅಥವಾ ಒಂದು ವ್ಯಕ್ತಿ.
ತುಂಬ ಚಿಕ್ಕ ಚಿಕ್ಕ ಮಕ್ಕಳನ್ನ, ಎಸ್ಪೆಷಲಿ ಹೆಣ್ಣು ಮಕ್ಕಳ ಎನರ್ಜಿನ ಡಿಸ್ಟರ್ಬ್ ಮಾಡ್ತಾ ಇದೆ, ಅದನ್ನ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಹಾಗಾಗದೇ ಇರೋ ಹಾಗೆ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಸೊ ಯಾರೇ ಆಗಲಿ ನನ್ನ ಪ್ರಕಾರ ಪೂರ್ತಿ ಆಯಸ್ಸಿಂದ ಇರಬೇಕು. ಯಾಕೆ ಅಂದರೆ ಅವರು ಮತ್ತೆ ಪ್ರೇತ ಆಗಿ ಭೂಮಿ ಮೇಲೆ ಅಲಿಯೋದು ನನಗೆ ಇಷ್ಟ ಇಲ್ಲ. ಹಾಗಾಗಿ ಯಾರಿಗೋ ಇಲ್ಲಿ ಒಂಚೂರು ಪ್ರಾಣಕ್ಕೆ ದುಡುಕಿ ನಿರ್ಧಾರ ತಗೊಳ್ತಾರೆ. ಸೊ ನನಗೆ ಸಾಕಾಗಿದೆ ಈ ಒಂದು ತಮ್ಮ ಜೀವನದ ಬಗ್ಗೆ ಬೆಲೆ ಗೊತ್ತಿಲ್ದಿರೋರ್ ಬಗ್ಗೆ ಯೋಚನೆ ಮಾಡಿ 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 ಹೇಳಿ ಹೇಳಿ ಹೇಳಿ. ಹಾಗಾಗಿ so live your life fully, okay? So ಪೂರ್ತಿಯಾಗಿ ನಿಮ್ಮ ಲೈಫನ್ನು ನೀವು ಜೀವಿಸಿ ಅಂತ ಹೇಳ್ತೀನಿ. ಸೊ ಸ್ವಲ್ಪ ಸಮಸ್ಯೆಗಳಿರ್ಬೋದು, ಆ ಸಮಸ್ಯೆಗಳ ಬಗೆಹರಿಸ್ಕೊಳಕ್ಕಾಗದೇ ಇರೋಷ್ಟು ಸಮಸ್ಯೆಗಳು ಏನಲ್ಲ. So YTYQPACNERHSTOY N F ಕೂಡ ಇದೆ ಲೆಟರ್ಸ್ ಅಂತ ಅನ್ಸುತ್ತೆ. ಸೊ 1 4 3 6 8 ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ ಎಸ್ ಆರ್ ನೋ ಕೇಳೋದಾದ್ರೆ ವೆಯ್ಟ್ ಅಂತ ಹೇಳಬಹುದು. ವೆಯ್ಟ್ ಎನರ್ಜಿ ಇದೆ ಇಲ್ಲಿ. ಸೊ ವೆಯ್ಟ್ ಮಾಡಿ, ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಧ್ಯಾನದ ಮುಖೇನ ಉತ್ತರನ ಕಂಡುಕೊಳ್ಳಿ ಅನ್ನುವಂಥದ್ದು ಇದೆ. ಒಟ್ಟಿನಲ್ಲಿ ಸಾಕಷ್ಟು ಪ್ರಯೋಗಗಳು ಆಗಿದೆ ಅನ್ನುವಂಥದ್ದು ಇದೆ. ತುಂಬ ಡೆಡ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅಂತಾರಲ್ಲ, ಆ ಥರ ಇದೆ. ಅದನ್ನ ರಿಮೂವ್ ಮಾಡ್ಕೊಳ್ತಿರೋ, ಡಿಸಾಲ್ವ್ ಮಾಡ್ತಿರೋ, ಅದು ಬೇರೆ ಯಾರಿಗೂ ಹೋಗದಂಗೆ ಅದನ್ನ ಪೂರ್ತಿಯಾಗಿ ಕ್ಲಿಯರ್ ಮಾಡ್ಕೊಂಬಿಡಿ. ಬೇರೆಯವ್ರಿಗೂ ಅದು ಹೋಗಿ ತಲುಪಬಾರ್ದು. ಈವನ್ ಅವರು ನಿಮ್ಗೆ ಮಾಡಿದ್ದಂಥ ಶತ್ರುಗಳಾಗಿದ್ರು ಪರವಾಗಿಲ್ಲ, ಅವ್ರಿಗೆ ಮತ್ತೆ ರಿಟರ್ನ್ ಹೋಗ್ದಿರೋ ಹಾಗೆ ನೋಡ್ಕೊಳ್ಳಿ. ಯಾಕೆ ಅಂದ್ರೆ ಅವ್ರು ಮಾಡಿದ್ರು ಅಂತ ನೀವು ಅವ್ರಿಗೆ ಮಾಡಕ್ಕೆ ಹೋಗ್ಬೇಡಿ. ಅವ್ರು ಕೊಚ್ಚೆ ಮಾಡಿದ್ದಾರೆ ಅಂದ್ರೆ ನೀವು ಕೊಚ್ಚೆ ಮಾಡಬೇಡಿ. ಸೊ ನಮ್ಮ ಇಡೀ ಹೋಲ್ ಫ್ಯಾಮಿಲಿನ ಕೊಂದವ್ರನ್ನ ನಾನು ಕ್ಷಮಿಸಿದ್ದೀನಿ ಅಂದ್ರೆ ನಿಮಗೂ ಆ ಕ್ಷಮೆ ಕೊಡುವಂಥ ಅರ್ಹತೆ ಇದೆ ಅನ್ನೋದನ್ನು ನಾನು ನಂಬ್ತೀನಿ. ಯಾಕೆ ಅಂದರೆ ಕ್ಷಮೆನ ಕೊಡಬೇಕು ಅಂದರೆ ತುಂಬ ಗಟ್ಸ್ ಬೇಕು. ಆ ಗಟ್ಸ್ ನಿಮಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಒಳಿತಾಗತ್ತೆ, ಯೋಚನೆ ಮಾಡಬೇಡಿ.
ಎಲ್ಲದಕ್ಕೂ ಕಾರಣ ಇದೆ, ಎಲ್ಲದಕ್ಕೂ ಕಾರಣ ಇದೆ, ನಂಬ್ತೀನಿ. ಸೊ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ, ಸೊ ಲವ್ ವಿಚಾರದಲ್ಲಿ, ಪ್ರಪೋಸಲ್ ವಿಚಾರದಲ್ಲಿ ಚೆನ್ನಾಗಿದೆ, ಜಾಬ್ ವಿಚಾರದಲ್ಲಿ ಚೆನ್ನಾಗಿದೆ, ಪ್ರಯಾಣ ಹೋಗ್ಬೋದು, ತೊಂದರೆ ಇಲ್ಲ. ಸೊ ಒಂದಿಷ್ಟು ನೆಗೆಟಿವಿಟಿ, ಒಂದಷ್ಟು ದುಷ್ಟಶಕ್ತಿಗಳು ಅಂತ ಹೇಳೋದ್ಕಿಂತ ಬೇಡದೆ ಇರುವಂಥ ಅನಗತ್ಯ ಎನರ್ಜೀಸ್ನ ಭೂಮಿ ಮೇಲೆ ಹುಟ್ಟಾಕ್ಬೇಡಿ ಅನ್ನುವಂಥದ್ದು. ಸಮಾಧಿಲಿರೋರ್ನ ಸಮಾಧಿಲಿರಕ್ ಬಿಡಿ, ಸಮಾಧಿಯಿಂದ ಹೊರಗೆ ತೆಗೆದು ಯಾಕೆ ಪ್ರಯೋಗಗಳನ್ನ ಮಾಡಿ ನಿಮ್ಮ ಜೀವನನೂ ನರಕ ಮಾಡಿಕೊಂಡು ಭೂಮಿಯ ವಾತಾವರಣನ ಕೂಡ ಹಾಳು ಮಾಡ್ತಿದ್ದೀರಾ, ಹಾಗೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಲೈಫ್ ಬ್ಯಾಲೆನ್ಸಲ್ಲಿ ಇಲ್ಲ, ಬ್ಯಾಲೆನ್ಸಿಗೆ ತಗೊಂಬನ್ನಿ, ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಸೊ ಲೋಕ ಸಮಸ್ತ ಸುಖಿನೋ ಭವಂತು. ಯಾರೋ ಒಂದೇ ಒಂದು ಪ್ರಶ್ನೆ ಅಂತಿದ್ದಾರೆ, ಏನು ಪ್ರಶ್ನೆ ಇರ್ಬೋದು? ಸದ್ಯಕ್ಕೆ ವೆಯ್ಟ್ ಅಂತ ಇದೆ ಇಲ್ಲಿ, ಸೊ ವೆಯ್ಟ್ ಮಾಡಿ ಅನ್ನುವಂಥದ್ದು. ಸೊ ಸಾಕಷ್ಟು ವಿಚಾರಗಳಲ್ಲಿ ಒಳಿತಾಗ್ಲಿ ಅಂತ ಆಶಿಸ್ತಾ, ನಿಮ್ಮಲ್ಲಿನ ಬದಲಾವಣೆಗೆ ನೀವೇ ಕಾರಣ ಆಗಿ ಅಂತ ಕೇಳ್ಕೊಳ್ತಾ, ಸೊ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಕ್ಷೇಮ, ಸ್ಥೈರ್ಯ, ವಿಜಯ, ವೀರ್ಯ, ಆಯಸ್ಸು, ಆರೋಗ್ಯದಿಂದ ಕೂಡಿರ್ಲಿ ಅಂತ ಕೇಳ್ಕೊಳ್ತಾ, ಸೊ ದೀರ್ಘಾಯುಷ್ಮಾನ್ ಭವ ಅಂತ ಆಶೀರ್ವಾದನ ಮಾಡ್ತಾ, ಸಾಕಷ್ಟು ದುಷ್ಟರಿಂದ ಕಚ್ಚಿಸ್ಕೊಳ್ಳೋದನ್ನ ಬಿಟ್ಟು ನೀವು ನೀವಾಗಿರಿ ಅಂತ ಹೇಳ್ತಾ, ಹೊಸ ವರ್ಷನ ಚೆನ್ನಾಗಿ ಎಂಜಾಯ್ ಮಾಡಿ, ಒಂದು ಹೊಸ ರೆವಲ್ಯೂಷನ್ ತಗೊಂಡು ಬದುಕಿ ಅಂತ ಹೇಳ್ತಾ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ನಿಮಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿನ ತಂದ್ಕೊಡ್ಲಿ ಅಂತ ಕೇಳ್ಕೊಳ್ತಾ ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. Honesty is the best key. ನಿಮ್ಮ ಜೊತೆ ನೀವು ಹಾನೆಸ್ಟಾಗಿ ಇರಿ, ಅದ್ರ ಜೊತೆ ನಿಮ್ಮ ಜೊತೆ ನೀವು ನಗ್ನಗ್ತಾ ಇರಿ. ನಿಮ್ಮ ಕಂಪನಿ ನಿಮಗೆ ಬೋರ್ ಆಗಬಾರ್ದು. ನಿಮ್ಮ ಜೊತೆ ನೀವು ಚೆನ್ನಾಗಿಲ್ಲ ಅಂದರೆ ನೀವು ಯಾರ ಜೊತೆನೂ ಚೆನ್ನಾಗಿರೋಕ್ಕಾಗಲ್ಲ. ನಿಮಗೋಸ್ಕರ ನೀವು ಬದಲಾಗಿ, ಯಾರಿಗೋಸ್ಕರನೂ ಅಲ್ಲ, ನಿಮಗೋಸ್ಕರ ನೀವು ಬದಲಾಗಿ. ನಿಮಗೋಸ್ಕರ ಇಡೀ ವಾಗ್ದೇವಿ ಕುಟುಂಬ ಇದೆ ಸಪೋರ್ಟ್ ಮಾಡೋದಕ್ಕೆ. ಸೊ ತಪ್ಪೆಲ್ಲರಿಂದನೂ ಆಗುತ್ತೆ, ತಿದ್ಕೊಳ್ಳೋದಕ್ಕೆ ಒಂದೊಳ್ಳೆ ಅವಕಾಶ ಇದೆ, ತಿದ್ಕೊಳ್ಳಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್, ನಮಸ್ತೆ.